ಈ ಕವಿತಾ ಮಾಡೋದು ಒಂದಲ್ಲ ಎರಡಲ್ಲ. ಆ ನಂದಿನಿನ ಯಾಕೆ ಕರ್ಕೊಂಬರ್ಬೇಕು? ಬಸ್ರಿ ಆದ್ರೆ ಏನ್ ಯಾರು ಬಸ್ರಿ ಆಗೋದೇ ಇಲ್ವಾ? ಹಾ, ಅತ್ತೇನು ಮಾವನು ಒಪ್ಪಿಸ್ಬಿಟ್ಟು ನೋಡು ಹೆಂಗೆ ಕರ್ಕೊಂಬರಕ್ ಬೇರೆ ಹೋಗಿದ್ದಾಳೆ. ನಮ್ಮ ಮಾವ ಎಂದಿಗೂ ಒಪ್ಕೊಳ್ಳಲ್ಲ ಅನ್ಕೊಂಡಿದ್ದೆ, ಆದ್ರೆ ಹೆಂಗೋ ಮಾಡ್ಬಿಟ್ಟು ನನ್ನ ಗಂಡನೂ ಆ ಕವಿತಾನು ಒಪ್ಪಿಸ್ಬಿಟ್ರು. ಇರಿ, ಆ ಕವಿತನ ಗಂಡ ನಮ್ಮ ಬಾಬಾ ಬರ್ಲಿ, ಹೇಳ್ತೀನಿ ಅವ್ರಿಗೆ. ಹಾ, ಓ ಬಾಬಾ ಬರ್ತಾ ಇದಾರೆ, ಹೇಳ್ಬೇಕು ಅವ್ರಿಗೆ.
ಗಂಗಾ, ಗಂಗಾ, ಕವಿತಾ ಇದ್ದಾಳ ಒಳಗೆ?
ಕವಿತಾನ? ಕವಿತಾ ಅತ್ತೆ ನಿಮ್ ತಮ್ಮವರು ಯಾರು ಇಲ್ಲ, ನಾನೊಬ್ಳೇ ಈಗ ಮನೆಗಿರೋದು. ಮಾವ ಒಬ್ರು ಇದ್ರು, ಈಗ ತಾನೇ ಇಲ್ಲೇ ಎಲ್ಲೋ ಹೋಗ್ ಬರ್ತೀನಿ ಅಂತ ಹೋದ್ರು.
ಹೌದಾ? ಎಲ್ಲಿಗೆ ಹೋದ್ರು ಎಲ್ರೂ? ಹಾ,
ಎಲ್ಲರೂ ನಂದಿನಿ ಮನೆಗೆ ಹೋಗಿರಿ ಬಾಬಾ. ಹಾ ನೋಡಿ, ನಿಮ್ಗೆ ಒಂದ್ ಮಾತು ಹೇಳಿಲ್ಲ.
ಏನ್ ಹೇಳ್ತಾ ಇದೀಯ ಗಂಗಾ? ನಂದಿನಿ ಮನೆಗ? ನಂದಿನಿ ಮನೆಗೆ ಯಾಕೆ ಹೋಗ್ತಾರೆ ಅಮ್ಮ ಇನ್ನೂನು? ಹಾ, ಸೂರ್ಯನು, ಹಾ, ಕವಿತಾನು ಏನಕ್ಕೆ ಹೋಗಿರೋದೀಗ? ಯಾರು ಹೋಗಕ್ಕೆ ಹೇಳಿರೋದು?
ಅಯ್ಯೋ ಬಾಬಾ, ನಿಮ್ಗೆ ಏನು ವಿಷಯ ಗೊತ್ತಿಲ್ಲ. ನಂದಿನಿ ಮನೆಗೆ ಹೋಗ್ಬಿಟ್ಟು ನಂದಿನಿ ಕರ್ಕೊಂಬರ್ರಿ ಅಂತ ನಮ್ಮ ಮಾವನೇ ಹೇಳಿದ್ದಾರೆ. ಹಾ, ಅದಕ್ಕೆ ಅತ್ತೆ, ನಿಮ್ ಹೆಂಡತಿ ಕವಿತಕ್ಕ, ನಮ್ಮ ಯಜಮಾನ್ರು ಎಲ್ರೂ ಹೋಗಿದ್ದಾರೆ ನಂದಿನಿ ಕರ್ಕೊಂಬರಕ್ಕೆ. ಈಗ್ಲೂ ಆಗ್ಲೋ ಬರ್ಬೋದು ಅನ್ಸುತ್ತೆ. ಹ್ಮ್
ಹೌದಾ? ಅವಳನ್ನ ಯಾಕೆ ಕರ್ಕೊಂಬರ್ತಾರೆ ಈ ಮನೆಗೆ? ಹಾ, ಅಲ್ಲ ಅಪ್ಪ ಹೆಂಗ್ ಒಪ್ಕೊಂತು ಅಂತನ ನಂದಿನಿ ಕರ್ಕೊಂಬರಕ್ಕೆ? ಅವಳು ಮಾಡಿರೋ ಮೋಸಕ್ಕೆ ಅವಳನ್ನ ಸಾಯತಕನ ಮಾತಾಡ್ಸ್ಬಾರ್ದು ಅಂತ ಹೇಳ್ತಾ ಇತ್ತು. ಇಷ್ಟು ಬೇಗ ನಮ್ಮ ಅಪ್ಪಯ್ಯ ಬದಲಾಗುತ್ತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಆ ತರ ಮಾತಾಡ್ತಾಳೆ ನಂದಿನಿ. ಹ್ಮ್ ಎಲ್ಲಾರ್ನು ಮೋಡಿ ಮಾಡಿ ಎಲ್ಲಾನು ಅವಳ ಮನೆಗೆ ಕರ್ಸ್ಕೊಂಡಿದ್ದಾಳೆ. ಈಗ ಈ ಮನೆಗೂ ಬರ್ತಾ ಇದ್ದಾಳೆ. ಹ್ಮ್ ನೀವೊಬ್ರೇನೆ ಅವ್ರ ಅವ್ರಿಗೆ ವಿರೋಧ ಮಾಡ್ತಾ ಇರೋದು. ನೀವೊಬ್ರು ಕೆಟ್ಟವ್ರಾಗ್ತೀರಾ ಅಷ್ಟೇನೆ. ಅವ ಅಲ್ಲಿ ನೋಡಿ ಎಲ್ರು ಬಂದ್ರು. ಚಂದ್ರು, ಎಲ್ಲ ಹೋಗಿದ್ದೆ ಇಷ್ಟೊತ್ತುನು? ಹಾ, ಯಾಕೆ ಇಲ್ಲೇ ನಿಂತಿದ್ಯಾ? ನಡಿ ಒಳಗೆ.
ನಾನು ಎಲ್ಲ ಹೋಗ್ತೀನಿ, ನೀವೆಲ್ಲರೂ ಎಲ್ಲಿಂದ ಬರ್ತಾ ಇದ್ದೀರಾ? ಹಾ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತುನು? ಅಯ್ಯೋ ಅಣ್ಣ, ನಾವ್ ಎಲ್ಲಿಗೆ ಹೋಗಿದ್ವಿ ಅಂತ ನಾ ಗಂಗಾ ಹೇಳಿಲ್ವಾ ನಿನ್ಗೆ? ಗಂಗಾ ಹೇಳಿಲ್ವಾ? ಹಾ ಅಣ್ಣ, ನಿನ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ನಮ್ ಜೊತೆ ಯಾರು ಬಂದಿದ್ದಾರೆ ಅಂತ ನೋಡು ಸ್ವಲ್ಪ ಹಿಂದೆ. ಎಲ್ಲ ಕಾಣಿಸ್ತಾ ಇದೆ. ಯಾಕೆ ಯಾಕೆ ಅವಳನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದೀರಾ? ಎಲ್ಲ ಮರ್ತ್ಬಿಟ್ರಾ ನಮ್ಮ ಮನೆ ಮರ್ಯಾದೆ ತೆಗ್ದೋಗಿದ್ದೆಲ್ಲನ? ಸೂರ್ಯ, ನೀನು ದೊಡ್ಡನಾಗಿರೋದೊಂದೇ, ಸ್ವಲ್ಪನೂ ಬುದ್ಧಿನೇ ಇಲ್ಲ. ಹಾ ಅಮ್ಮ, ಇವನಿಗಂತೂ ಬುದ್ಧಿ ಇಲ್ಲ, ಕವಿತನಿಗೂ ಬುದ್ಧಿ ಇಲ್ಲ, ನಿನಗೂ ಇಲ್ವಾ? ಅಲ್ಲ, ಇಷ್ಟು ಬೇಗ ಮರ್ತ್ಬಿಟ್ಟು ಮಗಳು ನಾಳೆನೆ ಮನೆ ಕರ್ಕೊಂಡ್ ಬರ್ತಾ ಇದೆಯಲ್ಲ.
ಏಯ್ ಸುಮ್ಮನೆ ಇರೋ, ಹಂಗೆಲ್ಲ ಮಾತಾಡಬಾರ್ದು. ಈಗ ನಂದಿನಿ ಮಾಮೂಲಿ ಹುಡುಗಿ ಅಲ್ಲ ಅವಳು. ಅವಳು ಈಗ ತಾಯಿ ಆಗ್ತಾ ಇದ್ದಾಳೆ ಗೊತ್ತಾ? ಅಣ್ಣ ಅಣ್ಣ, ನಾನು ಪ್ರೆಗ್ನೆಂಟ್ ಕಣೋ. ಈಗ ಅದಕ್ಕೆ ಈಗ ತವ್ರ ಮನೆಗೆ ಹೋಗ್ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ? ಹಾ, ಅತ್ತಿಗೆನೆ ಅಮ್ಮನ್ನು ಅಪ್ಪನ್ನು ಎಲ್ರೂ ಒಪ್ಸಿ ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ನೀನೀಗ ವಾಪಸ್ ಹೋಗು ಅಂತ ಹೇಳ್ತೀಯಾ? ಯಾಕೋ ಅಣ್ಣ, ನನ್ ಮೇಲೆ ನೀನು ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೆ, ಯಾಕೆ ಈ ತರ ಮಾತಾಡ್ತಾ ಇದೀಯಾ? ಈಗ ನಾನು ತಾಯಿ ಆಗ್ತಿದ್ದೀನಿ ಕಣೋ, ನಾನು ಒಬ್ಳಲ್ಲ ಇಬ್ರು. ಅಣ್ಣ, ನಾನು ಈಗ್ಲೇನೆ ಒಂದ್ ವರ್ಷ ಒಂದೂವರೆ ವರ್ಷದಿಂದ ನಮ್ಮ ಮನೆಯಿಂದ ದೂರ ಇದ್ದು ತುಂಬಾ ಸಂಕಟ ಅನುಭವಿಸಿದೀನಿ. ಈಗ್ಲಾದ್ರೂ ನನ್ನ ಈ ಮನೆಗ್ ಬಿಟ್ಕೊಳಕ್ಕೆ ಅವಕಾಶ ಮಾಡ್ಕೊಡು ಅಣ್ಣ, ಈ ಮನೆಗ್ ಬರೋಕೆ. ದಯವಿಟ್ಟು ನನ್ನ ಮನೆಯಿಂದ ವಾಪಸ್ ಹೋಗುವಂತ ಮಾತ್ರ ಹೇಳ್ಬೇಡ. ನೀನೇನಾದ್ರೂ ಆ ಥರ ಹೇಳಿದ್ರೆ ಅಷ್ಟೇನೆ, ನಾನು ಸತ್ತೇ ಹೋಗ್ತೀನಿ.
ಅಣ್ಣ, ಏನ್ರಿ ಬಸ್ರಿ ಆಗಿರೋ ತಂಗಿ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸ್ತಾ ಇದ್ರಲ್ಲ, ಇಷ್ಟೇನಾ ನಿಮ್ ಪ್ರೀತಿ? ಹಾ, ನೋಡಿ ಅವಳು ಯಾವ ತರ ಆಳ್ತಾ ಇದ್ದಾಳಂತ. ಹಾ, ಈಗ್ಲಾದ್ರೂ ನೀವು ಮನಸ್ಸ ಆ ಬದಲಾಯಿಸ್ಬೋದಲ್ವೇನ್ರಿ? ಹಾ, ಹೌದು ಕಣೋ ಚಂದ್ರು, ಪಾಪ ಅವಳ ಕ್ಷಮಿಸ್ಬಿಟ್ಟು ಮನೆಗೆ ಒಳಕ್ಕೆ ಕರ್ಕೊಳ್ಳೋ. ಪಾಪ ಅಷ್ಟೊಂದೆಲ್ಲ ಕಣ್ಣೀರ್ ಹಾಕಿಸ್ಬಾರ್ದು ಹೆಣ್ಮಕ್ಳು ತವ್ರ ಮನೆಗೆ ಬಂದು. ಹಾ
ಅಣ್ಣ, ನಂದಿನಿ ಅಂದ್ರೆ ನೀನು ಎಷ್ಟು ಪ್ರೀತಿಸ್ತಿದ್ದೆ ಹೇಳು ಮದ್ವೆಗಿನ ಮುಂಚೆ. ಹಾ, ಅವಳಿಗೆ ಸ್ವಲ್ಪ ನೋವಾದ್ರೂ ನೀನ್ ತಡ್ಕೊಂತಾ ಇರ್ಲಿಲ್ಲ. ಈಗೇನಾಯ್ತು? ಹಾ, ಈಗ್ಲೂ ಅವಳು ತುಂಬಾ ಚೆನ್ನಾಗಿದ್ದಾಳೆ ಗಂಡನ ಮನೆಗೆ. ನಾವ್ ಹೆಂಗೆ ಮಹಾರಾಣಿ ತರ ಇರ್ಬೇಕು ನನ್ನ ತಂಗಿ ಅಂತ ತಿಳ್ಕೊಂತಿದ್ವೋ, ಈಗ್ಲೂ ಅದೇ ತರ ಇದ್ದಾಳೆ ಆ ಮನೇಲಿ, ಗೊತ್ತಾ? ಹಾ, ಆ ಅಂತ ಮನೆ ಸಿಗ್ಬೇಕು ಅಂದ್ರೆ, ಅಂತ ಗಂಡ ಸಿಗ್ಬೇಕು ಅಂದ್ರೆ ನಮ್ಮ ನಂದಿನಿ ತುಂಬಾ ಪುಣ್ಯ ಮಾಡಿದಾಳೆ. ದಯವಿಟ್ಟು ನಂದಿನಿಗೆ ನೋವು ಮಾಡ್ಬೇಡ. ಅಯ್ಯೋ ನಂದಿನಿ, ನಿನ್ ಬಸ್ರಿನ ನನಗೆ ಗೊತ್ತಿರ್ಲಿಲ್ಲಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಕಣ್ಣೀರ್ ಹಾಕ್ಬೇಡ ನೀನು, ಎದ್ದಳು ಎದ್ದಳು ಮೇಕೆ. ನಂದಿನಿ, ನೀನ್ ಪ್ರೆಗ್ನೆಂಟ್ ಅಂತ ನನಗೆ ಗೊತ್ತಿಲ್ಲ, ಅದಕ್ಕೆ ಆ ಥರ ಸಿಟ್ಟಲ್ಲಿ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ ಕ್ಷಮಿಸ್ಬಿಡಮ್ಮ, ಕಣ್ಣೀರು ಒರೆಸ್ಕೊ, ಅಳಬಾರ್ದು.
ಅಣ್ಣ, ನಿಜವಾಗ್ಲೂ ನಾನಲ್ಲ ನಿನ್ ಕ್ಷಮಿಸೋದು, ನೀನೇ ನನ್ನ ಕ್ಷಮಿಸ್ಬೇಕು. ಅಯ್ಯೋ, ಈಗ ಯಾರು ಯಾರನ್ನೂ ಕ್ಷಮಿಸೋದು ಬೇಡ, ಎಲ್ಲ ಒಳ್ಳೇದಾಯ್ತಲ್ಲ ಚಂದ್ರು. ನಡಿ, ನಿನ್ ತಂಗಿನ ಒಳಗ್ ಕರ್ಕೊಂಡು ನಡಿ. ನಂದಿನಿ, ಏ ನಗ್ನಗ್ತಾ ಒಳಗ್ ನಡಿಯಮ್ಮ. ಹಾ, ಮುಖ ಸಪ್ಪಗ್ ಮಾಡ್ಕೋಬೇಡ, ತುಂಬಾ ದಿನ ಆದ್ಮೇಲೆ ನಮ್ಮ ಮನೆಗ್ ಬರ್ತಾ ಇದ್ಯಾ, ನಗ್ನಗ್ತಾ ನಡಿ. ಹೌದು ನಂದಿನಿ, ಈ ತರ ಬೇಜಾರ್ ಮಾಡ್ಕೋಬೇಡ, ಇನ್ನೇನು ನಿಮ್ಮ ಅಣ್ಣ ಕ್ಷಮಿಸಿದ್ದಾಯ್ತಲ್ಲ, ನಗ್ನಗ್ತಾ ಒಳಗ್ ನಡಿ. ಸರಿ ಆಯ್ತು ಅತ್ತಿಗೆ, ನೀವಿಬ್ರು ಈ ತರ ನಿಂತಿರೋದು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತೈತಿ. ಅಣ್ಣ, ಅತ್ತಿಗೆನ ಚೆನ್ನಾಗಿ ನೋಡ್ಕೋ.
ಸರಿ ಆಯ್ತು, ಬಾ ನಂದಿನಿ ಒಳಗಡೆ.
ಅತ್ತಿಗೆ, ಆಹಾ, ಅಪ್ಪ ಎಲ್ಲೋದ್ರು? ಅವರು ಇಲ್ಲೇ ಎಲ್ಲ ಹೊರಗಡೆ ಹೋಗಿರ್ಬೋದು, ಈಗ ಬರ್ತಾರೆ. ಕೂತ್ಕೋ ನಂದಿನಿ. ಅತ್ತೆ, ಸೂರ್ಯ ಕೂತ್ಕೊಳ್ಳೋ ರೀ, ಕೂತ್ಕೊಳ್ರಿ ನಂದಿನಿ ಪಕ್ಕ. ತುಂಬಾ ದಿನ ಆಯ್ತು ನೀವಿಬ್ರು ಅಣ್ಣ ತಂಗಿ ಮಾತಾಡಿ, ಕೂತ್ಕೊಂಡು ಮಾತಾಡಿ. ಹೌದಣ್ಣ, ನನಗಿವತ್ತು ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ? ಹಾ, ತುಂಬಾ ಸಂತೋಷ ಆಯ್ತು, ಕೂತ್ಕೊಳ್ಳೋಣ.
ಅಣ್ಣ, ನಂದಿನಿ ನಿನ್ನೆ ಮೊನ್ನೆ ಇನ್ನೂ ನಮ್ಮ ಜೊತೆ ಕೂಸುಮರಿ ಆಡ್ಕೊಂಡಿದ್ದಂತ ಪುಟ್ಟು ಪಾಪು ತರನೇ ಕಾಣಿಸ್ತಾಳೆ ಅಲ್ವಾ ನಮ್ಗೆ ಇನ್ನೂ. ಆದ್ರೆ ಈಗ ಅವಳ ಹೊಟ್ಟೆಲೆ ಇನ್ನೂ ಪುಟ್ಟೊಂದು ಒಂದು ಪುಟ್ಟು ಪಾಪು ಬರ್ತಾ ಇದೆ. ಹೌದು ಕಣೋ ಸೂರ್ಯ, ನನಗಿವಾಗ ಎಲ್ಲ ನೆನಪಾಗ್ತಿದೆ ನಂದಿನಿ ಮಾಡ್ತಿತ್ತಾರಲೆ ತುಂಟಾಟ ಎಲ್ಲನ. ಹಾ, ನನಗೂ ನಿನ್ಗೂ ಎಷ್ಟು ಸಾರಿ ಜಗಳ ತಂದಿಟ್ಟಿದ್ದಾಳೆ ಅಲ್ವಾ ಇವಳಿಂದನ. ನಾವಿಬ್ರು ಜಗಳ ಮಾಡ್ಕೊಂತಾ ಇದ್ವಿ. ಹಾ, ಆವಾಗ ಇವಳು ನಗ್ತಾ ಇದ್ಲು.
ಹೌದಪ್ಪ, ಇಬ್ರು ತಂಗಿನ ಮಾತ್ರ ಬಿಟ್ಕೊಡ್ತಾ ಇರ್ಲಿಲ್ಲ, ಅವಳು ಮಾತ್ರ ಒಂದ್ ಏಟು ಹೊಡಿತಾ ಇರ್ಲಿಲ್ಲ. ನೀವು ನೀವು ಜುಟ್ಟಿಟ್ಕೊಂಡು ಒಯ್ದಾಡ್ತಿದ್ರಿ ಅಣ್ಣ ತಮ್ಮ ಇಬ್ರು. ಹಾ, ತಂಗಿಗೆ ಸ್ವಲ್ಪ ಏನೋವಾಗಕ್ಕೂ ಬಿಡ್ತಾ ಇರ್ಲಿಲ್ಲ. ಈಗ ನೋಡು ಎಷ್ಟು ದೊಡ್ಡೋಳಾಗಿ ನಮ್ ನಂದಿನಿ ಈಗ ಹೊಟ್ಟೆಲೊಂದು ಪಾಪನ ಹೊತ್ಕೊಂಡಿದ್ದಾಳೆ. ಹಾ, ಹೆಂಗೋ ಅತ್ಲಾಗೆ ಈಗ್ಲಾದ್ರೂ ಎಲ್ರೂ ಒಂದಾದ್ವಲ್ಲ, ಅಷ್ಟೇ ಸಾಕು. ಅಣ್ಣ, ಗಂಗಾ ಎಲ್ಲೋ?
ಅವಳು ಹೊರಗಡೆನೆ ನಿಂತಿದ್ಲು, ಬರ್ಲಿಲ್ವೇನೋ ಒಳಕ್ಕೆ, ಬರ್ತಾಳೆ ಬಿಡು.
ಅಪ್ಪ ಎಲ್ಲೋದ್ರು? ಅಮ್ಮ, ಅಪ್ಪನ್ನ ನೋಡ್ಬೇಕಾಗಿತ್ತು, ಅವ್ರನ್ನ ಮಾತಾಡ್ಸಿ ತುಂಬಾ ದಿನ ಆಗಿತ್ತು. ಅಯ್ಯೋ, ಅವರೇ ಇಲ್ವಲ್ಲ ಮನೆಯಲ್ಲಿ.
ಇಲ್ಲೇ ಎಲ್ಲ ಹೋಗಿರ್ಬೇಕು, ಬರ್ತಾರೆ ಇರು ನಂದಿನಿ. ಹಾ, ಅವರೇನೆ ನಮ್ಮನ್ನ ಹೇಳ್ ಕಳ್ಸಿದ್ದು ಕರ್ಕೊಂಬರೋಗ್ರಿ ಅಂತನ. ಹಾ.
ಅತ್ತೆ, ಮಾವ ಬಂದ್ರು. ನಂದಿನಿ, ಮಾವ ಬಂದ್ರು ಕಣಿ. ಅಪ್ಪ, ಎಲ್ಲಿಗೆ ಹೋಗಿದ್ರಿ ನೀವು? ಹಾ?
ಇನ್ನೆಲ್ಲಿಗೆ ಹೋಗೋಣಮ್ಮ, ಬೇಕರಿಗೆ ಹೋಗಿ ಸ್ವೀಟ್ ತಕೊಂಬಂದೆ. ಹ್ಮ್, ನೀನ್ ಬತ್ತೀಯ ಕರ್ಕೊಂಬತ್ತೀಯ ಅಂತನ ನಿಮ್ಮಮ್ಮಯ್ಯ ಬಂದ್ಲಲ್ಲ ನಿಮ್ಮಂತಕ್ಕೆ, ಅಷ್ಟೊತ್ತಿಗೆ ಸ್ವೀಟ್ ತಗೊಂಬರೋಣ ಬೇಕರಿಗೆ ಹೋಗಿ ಅಂತನ ತಗೊಂಬಂದೆ. ಎಲ್ಲರಿಗೂ ಹಂಚಿ ಇನ್ನ ಒಂದು ಬಾಕ್ಸ ಮನೆಗೆ ಅಂತ ತಗೊಂಬಂದೆ. ಹಾಂ.
ಹೌದೇನಪ್ಪ, ಸ್ವೀಟ್ ತರಕ್ ಹೋಗಿದ್ರಾ? ಯಾಕಪ್ಪ?
ಅಯ್ಯೋ ಮಗಳೇ, ಯಾಕೆ ಅಂತ ಕೇಳ್ತೀಯಲ್ಲ? ಎಷ್ಟೋ ದಿನ ಆದ್ಮೇಲೆ ನೀನು ನಮ್ಮ ಮನೆಗೆ ಬರ್ತಾ ಇದೀಯ, ಅದು ಅಲ್ದೇನೆ ಸುಮ್ಮನೆ ಬರ್ತಾ ಇಲ್ಲ, ನೀನು ಹೊಟ್ಟೆಲಿ ನನ್ನ ಮೊಮ್ಮಗನ್ ಬೇರೆ ಕರ್ಕೊಂಡ್ ಬರ್ತಾ ಇದೀಯ, ಅದಕ್ಕೋಸ್ಕರ. ಹಾ, ಅದೇ ಸಂತೋಷಕ್ಕೆ ಸ್ವೀಟ್ ಕೊಡ್ಬೇಕು ತಾನೆ? ಹಾ, ತಾತ ಅಮ್ಮ ತಾತನ್ ಮಾಡ್ತಾ ಇದೆಯಲ್ಲ ನನ್ನ, ಅದಕ್ಕೆ.
ಹೌದು ನಂದಿನಿ, ನಾನೇ ತರಬೇಕು ಅಂದ್ಕೊಂಡಿದ್ದೆ, ನಿನ್ನ ಕರ್ಕೊಂಬರೋ ಇದ್ರಲ್ಲಿ ಮರ್ತು ಬಿಟ್ಟೆ. ಅಪ್ಪ ತಂದಿದ್ದಾರೆ. ಹಾ ಅಪ್ಪ, ನಾನು ನಾನು ಮಾವ ಆಗ್ತಾ ಇದ್ದೀನಿ, ಅದಕ್ಕೆ ಎರಡಕ್ಕೂ ಸೇರಿಸಿ ಸ್ವೀಟ್ ಕೊಟ್ಬಿಡು.
ಆ ಸೂರ್ಯ, ನಿಮ್ಮ ಅಪ್ಪ ತಂದಿರೋದು ನಿಮ್ಮ ಅಪ್ಪನ್ಗಾಯ್ತು, ನೀನೆಲ್ಲಿ ತರೋದು? ಹಾ, ತಂಗಿಗೋಸ್ಕರ ಸ್ವೀಟ್ ತರೋದ್ ಬೇಡವಾ?
ಆಯ್ತು ಅತ್ತಿಗೆ ಬಿಡಿ, ಈಗಲೇ ಹೋಗಿ ಬೇಕ್ರಿಗೆ ಹೋಗಿ ನಂದಿನಿಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಬರ್ತೀನಿ. ಹಾ ನಂದಿನಿ, ನಿನ್ಗೆ ಏನೇನು ಬೇಕು ಅಂತ ಹೇಳಿ ಬೇಗ ಬೇಗ ಹೇಳು ಪಟ ಪಟ ಅಂತನ. ಬೇಗ ಗಾಡೀಲಿ ಹೋಗಿ ಗಾಡೀಲಿ ಬಂದು ಬಿಡ್ತೀನಿ, ಹತ್ತೇ ನಿಮಿಷ.
ಅಯ್ಯೋ ಅಣ್ಣ, ನನಗೇನು ಬೇಡ. ನೀವೆಲ್ಲರೂ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೀರಲ್ಲ, ಇದ್ರ ಮುಂದೆ ಯಾವ ಸ್ವೀಟ್ ತಿಂದ್ರೆ ಏನ್ ರುಚಿ ಸಿಗುತ್ತೆ ಹೇಳು? ಹಾ, ಇದು ಇಂಥ ಸ್ವೀಟ್ಗಿಂತನ ಇನ್ಯಾವ ಸ್ವೀಟ್ ಬೇಕು ಹೇಳು ನನಗೆ? ಹಾ, ನನ್ಗಂತೂ ಇವತ್ತು ನೀವೆಲ್ಲರೂ ಇಷ್ಟು ಸಂತೋಷವಾಗಿರೋದು ನೋಡ್ತಾ ಇದ್ರೆ ಅಯ್ಯೋ ಎಷ್ಟು ತೃಪ್ತಿ ಆಗ್ತಿದೆ ಗೊತ್ತಾ? ಇಂಥ ಸಂತೋಷ ಅನ್ನೋ ಸ್ವೀಟ್ ಮುಂದೆ ಯಾವ ಸ್ವೀಟು ರುಚಿ ಸಿಗಲ್ಲ ಬಿಡು ಅಣ್ಣ. ಹಾ, ನನಗೇನು ಬೇಡ, ಸಾಕು, ಅಪ್ಪ ತಂದಿದಾರಲ್ಲ, ಹಾ ಅಷ್ಟೇ ಸಾಕು. ರೀ, ಸ್ವೀಟ್ ತಂದಿದ್ದೀರಾ, ಎಲ್ರಿಗೂ ಕೊಡಿ. ಮೊದ್ಲು ನಂದಿನಿಗ್ ತಿನ್ನಿಸ್ರಿ. ಹಾ ಸಾಕು, ಜಾಸ್ತಿ ನಿಮ್ಗೆ ನೀವು ತಿನ್ನಕ್ ಹೋಗ್ಬೇಡ್ರಿ, ನಿಮ್ಗೆ ಶುಗರ್ ಐತೆ.
ಅಯ್ಯೋ, ನಾನು ಆಲೇನೆ ಎರಡು ಮೈಸೂರು ಪಾಕ್ ತಿಂದಿದ್ದೀನಿ ಕಣೆ. ಹಾ.
ಮಾವ, ಶುಗರ್ ಇಟ್ಕೊಂಡು ನೀವು ಎರಡು ಮೈಸೂರು ಪಾಕ್ ತಿಂದ್ರ? ಮಾವ, ಹಂಗೆಲ್ಲ ತಿನ್ಬಾರ್ದು.
ಅಯ್ಯೋ ಬಿಡಮ್ಮ, ನನ್ನ ಮಗಳು ತಾಯಿ ಆಗ್ತಾ ಇದ್ದಾಳೆ, ಈ ಮನೆಗೆ ಬರ್ತಾ ಇದ್ದಾಳೆ ಅನ್ನೋ ಸಂತೋಷಕ್ಕೆ ಎರಡು ತಿಂದ್ಬಿಟ್ಟೆ. ಹಾ, ಇನ್ನೇಲೆ ತಿನ್ನಲ್ಲ ಬಿಡು.
<laughs> ಪರವಾಗಿಲ್ಲ ಬಿಡಪ್ಪ, ಏನೂ ಆಗಲ್ಲ. ಹಾ.
ತಗೋ ಮಗಳೇ, ಮೈಸೂರು ಪಾಕು ತಿನ್ನು.
ಅಯ್ಯೋ ಮಾವ, ಅವಳು ತಾಯಿ ಆಗ್ತಾ ಇದ್ದಾಳೆ, ನಿಮ್ ಕೈಯಾರೇನೆ ಅವಳಿಗೆ ಮೈಸೂರು ಪಾಕ್ ತಿನ್ಸಿ ಸ್ವೀಟ. ಹಾ, ಅವಳು ಸಂತೋಷ ಪಡ್ತಾಳೆ.
ಹೌದಲ್ವಾ, ನಾನು ತಲೆಗೆ ಒಳಿಲೇ ಇಲ್ಲ ನೋಡು. ಹಾ ಇರಮ್ಮ, ನಾನೇ ತಿನ್ನಿಸ್ತೀನಿ. ತಗೊಳಮ್ಮ ನಂದಿನಿ, ನೀನೇ ಮೊದಲು ತಿನ್ನು ಸ್ವೀಟ.
ಇದೇ ಸಂತೋಷಕ್ಕೆ ಒಂದು ಹಾಡು ಹೇಳ್ಬೇಕು ಅನ್ನಿಸ್ತೈತೆ, ಹೇಳಪ್ಪ.
ಅಯ್ಯೋ, ಹಾ, ಅದನ್ನ ಮಾವನ್ ಏನ್ ಕೇಳ್ತೀಯ ಸೂರ್ಯ, ಹೇಳು ಬೇಗ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ, ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯೇ ಪರಮಾನ, ಪ್ರೀತಿಯೇ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.